ಇತ್ತ ಕಿಚ್ಚ ಸುದೀಪ್ ಅವರು ಪ್ರತಾಪ್ಗೆ ಒಂದು ಸರ್ಪ್ರೈಸನ್ನು ಕೂಡ ಕೊಟ್ಟಿದ್ದಾರೆ. ಆ ಸರ್ಪ್ರೈಸ್ ಏನಪ್ಪ ಅಂತಂದರೆ, ಟಿಕೆಟನ್ನು ಕನ್ಸೆಷನ್ ರೂಮಲ್ಲಿ ಇಟ್ಟು ಈಗ ಅವರು ಪ್ರತಾಪ್ಗೆ ಎತ್ಕೊಬರೋಕ್ಕೆ ಬಿಗ್ ಬಾಸ್ ಆದೇಶವನ್ನು ಮಾಡ್ತಾರೆ. ಬಿಗ್ ಬಾಸ್ ಅದರಂತೆ ಹೇಳಿದ ತಕ್ಷಣಕ್ಕೆ ಪ್ರತಾಪ್ ಹೋಗಿ ಎತ್ಕೊಂಡು ಬರ್ತಾನೆ. ಎತ್ಕೊಂಡು ಬಂದಮೇಲೆ ಫುಲ್ ಖುಷಿ ಆಗ್ತಾನೆ. ಯಾಕೆಂದರೆ ಟಿಕೆಟು ಫಿನಾಲೆಯಲ್ಲಿ ನೇರವಾಗಿ ಈಗ ಫೈನಲ್ಗೆ ಆಯ್ಕೆ ಆಗಿದ್ದಾನೆ ಪ್ರತಾಪ್ ಅಂತಲೇ ಹೇಳ್ಬೋದು. ಕೊನೆಗೆ ಸುದೀಪ್ ಅವರು ಕೂಡ ಈ ಸರ್ಪ್ರೈಸ್ ಕೊಡೋದ್ರ ಮೂಲಕ ಸಿಕ್ಕಾಪಟ್ಟೆ ಸಂತೋಷವನ್ನು ಕೂಡ ಆತನಿಗೆ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಕೊನೆಯೂ ಕೂಡ ಆತನಿಗೆ ನ್ಯಾಯ ದೊರಕಿದೆ ಅಂತಲೇ ಕೂಡ ಒಂದು ರೀತಿಯಲ್ಲಿ ಈಗ ತಿಳ್ಕೊಬೋದು ಸ್ನೇಹಿತರೆ. ಯಾಕೆಂದರೆ ಕನ್ಸೆಷನ್ ರೂಮಲ್ಲಿ ಕೊಟ್ಟಂಥ ಟಿಕೆಟನ್ನು ನೋಡಿ ಇಡೀ ಮನೆ ಮಂದಿ ಈಗ ಬಿಗ್ ಶಾಕ್ನಲ್ಲಿದ್ದಾರೆ. ಯಾಕೆ ಅಂತಂದರೆ ಪ್ರತಾಪ್ಗೆ ಯಾಕೆ ಟಿಕೆಟನ್ನು ಮತ್ತೆ ಕೊಟ್ಟರು, ಸುದೀಪ್ ಅವರು ಏನು ಮಾತಾಡಲೇ ಇಲ್ಲ ಬಂದಾಗ. ಈಗ ನೋಡಿದ್ರೆ ಟಿಕೆಟ್ ನೋಡಿದ್ರೆ ಬಿಗ್ ಬಾಸ್ ಹಿಂಗೆ ಬಂದು ಇಟ್ಟಿರಲ್ಲ ಅಂತೇಳಿ ಈಗ ನಮ್ರತಾ, ವಿನಯ್, ಕಾರ್ತಿಕ್ ಅವರವರು ಈಗ ಮಾತಾಡ್ಕೊಳ್ತಿದ್ದಾರೆ. ಒಂದೊಂದು ಕಡೆ ಅಂತೂ ಪ್ರತಾಪ್ ಅಂತೂ ಕುಡಿದು ಕುಪ್ಪಳಿಸ್ತಿದ್ದಾನೆ ಟಿಕೆಟನ್ನು ಹಿಡಿದುಕೊಂಡು. ಹೌದು, ಕೊನೆಗೂ ನನ್ನ ಟಾಸ್ಕ್ ವಿನ್ನಿಗೆ ನೋಡಿ ಬಿಗ್ ಬಾಸ್ ಅವರು ಮನಕರಿಗೆ ಈಗ ವಾಪಸ್ ಕೊಟ್ಟಿದ್ದಾರೆ ನನಗೆ, ಕೊನೆಗೂ ನಂಗೆ ಅರ್ಹತೆ ಸಿಕ್ತು ಫಿನಾಲಾಗಿ ಅಂತ ಹೇಳಿ ಸಿಕ್ಕಾಪಟ್ಟೆ ಸಂತೋಷದಲ್ಲಿದ್ದಾನೆ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಆದರೆ ಇದನ್ನು ನೋಡಿದಂಥ ಮನೆ ಮಂದಿ ಮಾತ್ರ ಆತನ ವಿರುದ್ಧ ಇನ್ನೂ ಸೇಡನ್ನು ಹೆಚ್ಚಿಸಿಕೊಂಡಿದ್ದಾರೆ. ಹಾಗಾದರೆ ನೀವೇನಂತೀರಾ?